ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮ.ನ.ಲತಾಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ವೇದಿಕೆಯ ಗಣ್ಯರೆದುರಿಗೆ ಇವತ್ತು ಮಾನ ಲತಾಮೋಹನ್ ಅವರ ಅಭಿಮಾನ ಬಳಗದವರು ಪ್ರೀತಿಯಿಂದ ಅವರ ಜೀವನಯಾನದ lathamohana yana ಎಂಬ ಒಂದು ಕೃತಿಯನ್ನ ಸಾರಸ್ವತ ಲೋಕಕ್ಕೆ ಲೋಕಾರ್ಪಣೆ ಮಾಡಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಪ್ರೀತಿಯ ಗೆಳತಿಗೆ ಒಂದು ಹಾರೈಕೆಯನ್ನ ಹೇಳಿ ನಂತರ ಹಾಡನ್ನ ಹಾಡ್ತೇವೆ. ನಲ್ಮೆಯ ಹಾರೈಕೆ. ಪ್ರೀತಿಯ ಗೆಳತಿ ಲತಾಮೋಹನ್, ಇಂದು ನಿನಗೆ ತುಂಬಿದೆ 60 ವಸಂತಗಳು, ಸಂತಸ ಸಡಗರದ ಆಹಾ ಎಂತಹ ಸುಂದರ ದಿನವಿದು. ಅಭಿನಂದನಾ ಗ್ರಂಥ lathamohana ಜೀವನಯಾನ ಲೋಕಾರ್ಪಣೆಯ ಶುಭ ದಿನವಿದು. ಕನ್ನಡ ಸೇವೆ, ಸಮಾಜ ಸೇವೆಯ ಸಾಧನೆಯ ದಿವ್ಯ ಶಿಖರವನ್ನ ಏರಿದ ಈ ಶುಭ ದಿನ. ಸಾಹಿತ್ಯ ಸಂಗೀತದ ಅವಿನಾಭಾವ ಸಂಬಂಧ, ಗೆಳತಿಯರ ಭಾವಬಂಧ, ಸ್ನೇಹ ಸೆಲೆಯ ಅನುಬಂಧ, ದಾಂಪತ್ಯ ಜೀವನದ ಆ ಸುಂದರ ಅನುಬಂಧ. ಶುಭ ಕೋರುತ್ತಿಹೆವು ಪ್ರೀತಿಯಿಂದ ಈ ಗೆಳತಿಯ ರಾಜರಾಜೇಶ್ವರಿ ನಗರದ ಗೆಳತಿಯರೆಲ್ಲರೂ ನಾವು ನೂರ್ಕಾಲ ಬಾಳಿರಿ ಸುಖವಾಗಿ ಸಂತೋಷವಾಗಿ. ಪ್ರವೃತ್ತಿಯಲ್ಲಿ ಕನ್ನಡ ಸಾಹಿತ್ಯ ಸೇವೆಯನ್ನ ನಿತ್ಯೋತ್ಸವವಾಗಿ ಮಾಡ್ತಾ ಸುಖವಾಗಿರಿ ಎಂಬ ಆಶಯದೊಂದಿಗೆ ಈಗ ಹಾಡು ಕೇಳಿ. ಇದರ ರಚನೆ ಪ್ರೊಫೆಸರ್ ಶ್ರೀ ಗಜಾನನ ಹೆಗಡೆಯವರು, ರಾಗ ಸಂಯೋಜನೆ ಗಮಕ ವಿದುಷಿ ಅನ್ನಪೂರ್ಣ ನಾಗೇಂದ್ರ ಅವರು, ಗಾಯನವನ್ನ ನಮ್ಮ ಗುರುಗಳಾದ ವಿಜಯಲಕ್ಷ್ಮಿ ಸುದರ್ಶನ್ ಹಾಗೂ ನಮ್ಮೆಲ್ಲರ ಗೆಳತಿಯರು ವಿಜಯಲಕ್ಷ್ಮಿ ಸುದರ್ಶನ್ ಅವರ ವೃಂದ. ತಮಗೆಲ್ಲ ಶುಭ, ನಿಮಗೂ ಸಹ ಈ ಹಾಡನ್ನ ಕೇಳಿ ಸಂತೋಷ ಪಡಿ ಅಂತ ಹೇಳ್ತಾ ನಾನು ಇವಾಗ ಹಾಡೋದಕ್ಕೆ ಪ್ರಾರಂಭ ಮಾಡ್ತೇವೆ.
ತಾನಿ ತಂದನ್ನ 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 lathamohana. ಹತ್ತು ಮಕ್ಕಳ ಒಡನೆ ಕಿತ್ತಿ ಕೊಡಲಿಲ್ಲ ತಾನಿ ತಂದನ್ನ lathamohana. ಹತ್ತು ಮಕ್ಕಳ ಒಡನೆ ಹಂಚಿ ಉಂಡವಳಿಗೆ ತಾನಿ ತಂದನ್ನ lathamohana. ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದನ್ನ lathamohana. ಕನ್ನಡವೆಂದರೆ ಈಕೆಯ ಉಸಿರು ತಾನಿ ತಂದನ್ನ lathamohana. ಕಾಸಿಗೆ ಕಾಸಿಗೆ ಬರೆದವಳಲ್ಲ ತಾನಿ ತಂದನ್ನ lathamohana. ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದನ್ನ lathamohana. ಕುಳಿತರೆ ಶ್ರೀದೇವಿ ನಡೆದರೆ ಸಿರಿಯಾನೆ ತಾನಿ ತಂದನ್ನ lathamohana. ಮಾತಾಡಲು ವಾಣಿ ಬರೆದರೆ ಬ್ರಹ್ಮಾಣಿ ತಾನಿ ತಂದನ್ನ lathamohana. ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದನ್ನ lathamohana. ಕನ್ನಡಕ್ಕೆ ಕೈಯೆತ್ತ ಸಂಪನ್ನೆ ಮಂಗಳೇ ತಾನಿ ತಂದನ್ನ lathamohana. ಕನ್ನಡದ ಉಸಿರು lathamohana ತಾನಿ ತಂದನ್ನ lathamohana. ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದನ್ನ lathamohana. ಕನ್ನಡದ ಹೆಸರಲ್ಲಿ ಕನ್ನ ಕೊರೆಯುವುದಿಲ್ಲ ತಾನಿ ತಂದನ್ನ lathamohana. ಕೊಡುಗೈಯ ಮಲ್ಲಮ್ಮ lathamohana ತಾನಿ ತಂದನ್ನ lathamohana. ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದನ್ನ lathamohana. ಕನ್ನಡದ ಗದ್ದೆಗೆ ಬೇಡಿ ಬಂದವಳಲ್ಲ ತಾನಿ ತಂದನ್ನ lathamohana. ಸಂಘ ಸಂಸ್ಥೆಯ ಕಟ್ಟಿದವಳಿಗೆ ತಾನಿ ತಂದನ್ನ lathamohana. ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದನ್ನ lathamohana. ಕನ್ನಡದ ಮೇಳದಲ್ಲಿ ಸೆಳೆಯಲಿ ಪರಿವಾರ ತಾನಿ ತಂದನ್ನ lathamohana. ದಿನ ದಿನ ಹಬ್ಬಲಿ ಕನ್ನಡ ಮಲ್ಲಿಗೆ ತಾನಿ ತಂದನ್ನ lathamohana. ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಾನಿ ತಂದನ್ನ, ತಾನಿ ತಂದನ್ನ, ತಾನಿ ತಂದನ್ನ, lathamohana. ತಾನಿ ತಂದನ್ನ lathamohana, ತಾನಿ ತಂದನ್ನ lathamohana, ತಾನಿ ತಂದನ್ನ lathamohana.
ನಮ್ಮ ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಾದರೆ ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.